ಇನ್ನು ವೈದ್ಯರು ಕೂಡ ಈಗಾಗಲೇ ಕೆಲವೊಂದಷ್ಟು ಮಾರ್ಗಸೂಚಿಗಳನ್ನ ಕೊಡ್ತಾ ಇದ್ದಾರೆ. ಪೋಷಕರೇ, ನಿಮ್ಮ ಮಕ್ಕಳ ಆರೋಗ್ಯದ ಮೇಲೆ ನಿಗಾ ಇಡಿ ಅನ್ನುವಂಥದ್ರ ಬಗ್ಗೆನೂ ಕೂಡ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಬಹಳ ಮುಖ್ಯವಾಗಿ ಈ ಸೋಂಕುಗಳು ಯಾವುದೇ ಬಂದರೂ ಕೂಡ ಮಕ್ಕಳಿಗೆ ಹೆಚ್ಚು ಬಾಧಿಸುತ್ತವೆ ಅಂತೇಳಿ ಮಕ್ಕಳನ್ನೇ ಟಾರ್ಗೆಟ್ ಮಾಡ್ತಾ ಇದೆ ಈ ಕೊರೋನಾ ಕೂಡ. ಸೊ ಮಕ್ಕಳ ಮೇಲೆ ಹೆಚ್ಚು ನಿಗಾ ಇಡಿ ಅಂತೇಳಿ ವೈದ್ಯರು ಕೂಡ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಗರ್ಭಿಣಿಯರು, ಸ್ವಲ್ಪ ವಯಸ್ಸಾದಂಥವ್ರು, ಹಾಗೆ ಕೋಮಾರ್ಬಿಡ್ ಪೇಷಂಟ್ಸ್ ಅಂತೀವಲ್ಲ, ಈಗ ಆಲ್ರೆಡಿ ಅವರಿಗೆ ಬೇರೆ ಬೇರೆ ಕಾಯಿಲೆ ಸಂಬಂಧಿ ಉಸಿರಾಟದ ಸಂಬಂಧ ತೊಂದರೆ ಇರೋದು, ಅಥವಾ ಶುಗರ್ ಪೇಷಂಟ್ಗಳು ಅಥವಾ ಬಿ ಪಿ ಪೇಷಂಟ್ಗಳು, ಹಾರ್ಟ್ ರಿಲೇಟೆಡ್ ಸಂಬಂಧಿ ಹಾರ್ಟ್ ರಿಲೇಟೆಡ್ ಕೆಲವೊಂದಷ್ಟು ಜನ ತೊಂದರೆಯಲ್ಲಿರ್ತಾರೆ. ಅಂಥವರೆಲ್ಲರೂ ಕೂಡ ಸ್ವಲ್ಪ ಜಾಗರೂಕರಾಗಿರಿ ಅಂತೇಳಿ ವೈದ್ಯರು ಕೂಡ ಎಚ್ಚರಿಕೆಯನ್ನು ಕೊಡ್ತಾರೆ. ಡಾಕ್ಟರ್ ಆರ್ ರವಿಕುಮಾರ್ ಅವರು ಸೋಂಕು ನಿವಾರಣಾ ಮತ್ತು ತಡೆಗಟ್ಟುವಿಕೆಯ ತಜ್ಞರು. ಸೊ ನಮ್ಮ ಜೊತೆಗಿದ್ದಾರೆ, ಮಾತಾಡೋಣ. ಸರ್ ನಮಸ್ತೆ ಸರ್. ಸರ್, ಈಗ ಟೂ ಅರ್ಲಿ ಅನ್ಸುತ್ತೆ, ಈಗ ಸದ್ಯಕ್ಕೆ ಸ್ಲೋ ಆಗಿ ಕೇಸಸ್ ಜಾಸ್ತಿ ಆಗ್ತಾ ಇರೋದನ್ನು ನೋಡ್ತಾ ಇದ್ದೀವಿ. At this point of time ಹೇಗೆ ನಾವು ಮುಂದುವರಿಬೇಕು ಅಂತ ಹೇಳ್ತೀರಿ ರವಿಕುಮಾರ್ ಸರ್?
ನೋಡಿ, ಭಾರತದಲ್ಲಿ ಈಗಾಗಲೇ ಇನ್ನೂರ ಐವತ್ತೇಳು ಕೇಸ್ ಬಂದಿದೆ. ಇದನ್ನ ನೋಡಿಕೊಂಡು ನಮ್ಮ ಭಾರತ ದೇಶದ ಹೆಲ್ತ್ ಡಿವಿಷನ್ ಅಂದರೆ Director General of Health Services already ಒಂದು ನೋಟಿಸ್ ಅಂದರೆ ಸರ್ಕ್ಯುಲರ್ ಒಂದನ್ನು ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಎಲ್ಲ ಸ್ಟೇಟ್ನಲ್ಲೂ ಎಲ್ಲ ರಾಜ್ಯಗಳಲ್ಲೂ ಅದನ್ನು ಫಾಲೋ ಮಾಡಬೇಕು. ಏನಕ್ಕಪ್ಪ ಅಂತಂದರೆ ಮೊದಲು Covid 19 ಏನಿತ್ತೋ ಅದ್ರ ವೇರಿಯಂಟ್ ಬಂದಿದೆ ಈಗ ಜೆ ಎನ್ ಒನ್ ಅಂದ್ಬಿಟ್ಟು. ಅದು ಜೆ ಎನ್ ಒನ್ ಎಲ್ಲಿಂದ ಬಂದಿದೆ ಅಂದರೆ B A twenty one eight ಅಂತ ಅಂದ್ಬಿಟ್ಟು ಏಯ್ಟ್ ಸಿಕ್ಸ್ ಅಂತ ಬಂದಿತ್ತಲ್ಲ, ಅದರಿಂದ ಬಂದಿದೆ. ಇದು ಸಾಮಾನ್ಯವಾಗಿ ಎಲ್ಲ ಜನರಲ್ಲೂ ಎಲ್ಲ ಗ್ರೂಪ್ನಲ್ಲೂ ಎಲ್ಲ ಏಜ್ ಗ್ರೂಪ್ನಲ್ಲೂ ಬರುತ್ತೆ. ಆದರೆ ಇದು ಮಕ್ಕಳಲ್ಲಿ ಜಾಸ್ತಿ ಆಗೋ ಸಾಧ್ಯತೆ ಇದೆ. ಮತ್ತು ನೀವು ಹೇಳ್ದಾಗೆ ಕೋಮಾರ್ಬಿಡಿಟಿ, ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಇಮ್ಯುನೋ ಕಾಂಪ್ರಮೈಸ್ ಸ್ಟೇಟಸ್ ಇರ್ಬೋದು, ಅಂಥವರಲ್ಲಿ ಜಾಸ್ತಿ ಆಗ್ತಾ ಇದೆ. ಮಹಾರಾಷ್ಟ್ರ, ಕೇರಳದಲ್ಲಿ ಜಾಸ್ತಿಯಾಗಿ ಕೇಸಸ್ ಬಂದು ಈಗ ನಮ್ಮ ಕರ್ನಾಟಕಕ್ಕೆ ಜಾಸ್ತಿ ಬಂದಿದೆ. ಕರ್ನಾಟಕದಲ್ಲಿ ಮೊದಲು ಎಂಟು ಕೇಸು, ಗುಜರಾತಲ್ಲಿ ಆರು ಕೇಸು ಅಂತ ಇದ್ರು. ಆದರೆ ಕರ್ನಾಟಕದಲ್ಲಿ ಇವಾಗ ಜಾಸ್ತಿ ಆಗ್ತಾ ಇದೆ. ಈ ಕರ್ನಾಟಕ ದೇಶದಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಆಗಲೇ ಆರೋಗ್ಯ ಇಲಾಖೆಯಿಂದ ಈ ಈ ಒಂದು ನಮ್ಮ ಭಾರತದ ಸರ್ಕಾರದ ಏನು ಹೆಲ್ತ್ ಸರ್ವಿಸಸ್ ಏನು ಕಳಿಸಿದೆ ಅದನ್ನು ಫಾಲೋ ಮಾಡಬೇಕು ಅಂತ. ಏನೇನು ಫಾಲೋ ಮಾಡಬೇಕಪ್ಪ ಅಂತಂದರೆ, ಮೊದಲು ನಾವು ಕೋವಿಡ್ ನೈನ್ಟೀನ್ಗೆ ಏನೇನು ಮಾಡ್ತಾಯಿದ್ವಿ, ಕೈ ತೊಳ್ಕೊಬೇಕು, ಮತ್ತು ಶುಚಿಯಾಗಿರಬೇಕು, ಮಾಸ್ಕ್ ಧರಿಸ್ಕೋಬೇಕು. ಯಾಕಪ್ಪ ಅಂತಂದರೆ ಸಿಂಪ್ಟಮ್ಸ್ ಏನಪ್ಪ ಅಂದರೆ ಫೀವರ್, ಜ್ವರ ಬರುತ್ತೆ, ಮತ್ತು ನೋಸ್ ಬ್ಲಾಕ್ ಆಗುತ್ತೆ, ರನ್ನಿಂಗ್ ನೋಸ್ ಇರುತ್ತೆ, ಮತ್ತು ಅವ್ರಿಗೆ ಬೇರೆ ಬೇರೆಯಾದ ರೀತಿಯಲ್ಲಿ ಮೈಕೈ ನೋವು ಬರ್ಬೋದು, ಸುಸ್ತಾಗ್ಬೋದು, ಸಡನ್ನಾಗಿ ಉಸಿರು ಕಟ್ಟೋ ಸ್ಥಿತಿ ಬರ್ಬೋದು. ಅದೊಂದು ಅದಕ್ಕೋಸ್ಕರ ಈ ವೇರಿಯಂಟು. ಆದರೂ ಡಬ್ಲ್ಯೂ ಎಚ್ ಒ ಅಂದರೆ ವಿಶ್ವಸಂಸ್ಥೆ ಏನಪ್ಪ ಹೇಳಿದೆ ಅಂದರೆ, it is a concern, it is not a concern, it is a interest, variant of interest, it's not a variant of concern. So ಅದರಿಂದಾಗಿ ಅಷ್ಟೊಂದು ತುಂಬ ಸಿವಿಯರ್ ಆಗಿ ಹೋಗುತ್ತೆ ಅನ್ನೋ ಅದೇನು ಭಯ ಪಡಬೇಕಾಗಿಲ್ಲ. ಆದರೆ ಮುನ್ನೆಚ್ಚರಿಕೆ ಕ್ರಮ ಕ್ರಮವಾಗಿ ಎಲ್ಲರೂ ಮಾಸ್ಕ್ ಧರಿಸಬೇಕು, ಕೈಯನ್ನು ಶುಚಿಯಾಗಿ ತೊಳೆದುಕೋಬೇಕು, ಕೈ ಎಲ್ಲಂದ್ರಲ್ಲಿ ಮುಟ್ಟಬಾರ್ದು. ಎಸ್ಪೆಷಲಿ ರೆಸ್ಪಿರೇಟರಿ ಏರಿಯಾಸ್ ಅಂದರೆ ಉಸಿರಾಡೋ ಕಡೆ ಎಲ್ಲ ನಾವು ಕೈನ ಇದು ಮಾಡಬಾರ್ದು. ಮತ್ತು ಹೊರಗಡೆ ಹೋದಾಗ ಸಂಪರ್ಕ ಇದ್ದಾಗ ನಾವು ಕೈ ಕುಲುಕುವಿಕೆ ಎಲ್ಲ ಮಾಡ್ತಾ ಇದ್ವಲ್ಲ, ಅದನ್ನೆಲ್ಲ ಸ್ಟಾಪ್ ಮಾಡಬೇಕು. ಯಾಕೆಂದರೆ ಈ ವೈರಾಣುಗಳು ಒಬ್ಬರಿಂದ ಒಬ್ಬರಿಗೆ ತುಂಬ ಬೇಗ ಟ್ರಾನ್ಸ್ಮಿಟ್ ಆಗುತ್ತೆ ಅಂತ. ಇಷ್ಟು ಇದ್ದು ಮತ್ತೆ ಎಚ್ಚರಿಕೆ ವಹಿಸಿದ್ರೆ ನಾವು ಭಯಪಡ್ಬೇಕು ಭಯಪಡಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ.
ಅಂದ್ರೆ ಸರ್, ಈಗ ಜೆ ಎನ್ ಒನ್ ನೀವು ಹೇಳೋ ಪ್ರಕಾರ ಅಷ್ಟು ಡೆಡ್ಲಿ ಅಲ್ಲ ಅನ್ನುವಂಥದ್ದು ಸರ್? ಸರ್ ಅಂದ್ರೆ ನೀವು ಹೇಳೋ ಪ್ರಕಾರ ಈ ಜೆ ಎನ್ ಒನ್ ತುಂಬಾ ಅಷ್ಟು ಡೆಡ್ಲಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತನಾ?
ಹೌದು ಜಿ,
ಬಟ್ ಸ್ಟಿಲ್ ನಾವು ಒಂದು ಸ್ವಲ್ಪ ಕೇರ್ ತಗೊಳ್ಳೇಬೇಕು ಅಂತನಾ ಸರ್?
ಸಾಧ್ಯ ಇಲ್ಲ ಅಂದರೆ ಹೌದು ಹೌದು ಕೇರ್ತಿ ಮುನ್ನೆಚ್ಚರಿಕೆ ಇರಬೇಕು.
ಓಕೆ.
ಯಾಕೆಂದರೆ ವಿಶ್ವಸಂಸ್ಥೆ ಏನು ಹೇಳಿದೆ ಅಂದರೆ ಜೆ ಎನ್ ಒನ್ನು ಮತ್ತು ಜೆ ಎನ್ ಒನ್ನಿಂದ ಬರುವಂಥ ವೇರಿಯಂಟ್ಸ್ ಇದೆಯಲ್ಲ, ಆ variants it is only a part of interest, variant of interest, not variant of concern.
ಹ್ಮ್
ಅಂದರೆ ಇಂಟ್ರೆಸ್ಟ್ ಇರಬೇಕು, ಎಚ್ಚರಿಕೆ ತಗೋಬೇಕು. ಕನ್ಸರ್ನ್ ಅಂತ ಹೇಳಿದ ತಕ್ಷಣ ಬಂದ ತಕ್ಷಣ ನೀವು ತುಂಬ ಮುನ್ನೆಚ್ಚರಿಕೆಯಿಂದ ಬೇರೆ ಬೇರೆ ರೀತಿನಲ್ಲಿ ಜನಗಳನ್ನ ಕಾಪಾಡೋದಕ್ಕೆ ಏನೇನು ಸೌಕರ್ಯ ಬೇಕೋ ಅದನ್ನೆಲ್ಲ ಮಾಡಬೇಕು.
ಗಾಬರಿ ಆಗೋದು.
Covid Testing ಮೊದಲು ಏನು ಮಾಡ್ತಾ ಇದ್ವಿ ಅದನ್ನೆಲ್ಲ ಟೆಸ್ಟ್ ಮಾಡಲೇಬೇಕಾಗತ್ತೆ. ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಕೆಲವೊಂದು ಏರಿಯಾಸ್ನ ಅವರು ಚೂಸ್ ಮಾಡಿದ್ದಾರೆ, ವಿಕ್ಟೋರಿಯಾ ಹಾಸ್ಪಿಟ್ಲು ಮತ್ತು ಸಿ ವಿ ರಾಮನ್ ನಗರಲ್ಲಿರೋ ಹಾಸ್ಪಿಟ್ಲು ಅಂಥ ಕಡೆ ಎಲ್ಲ ಈ ಟೆಸ್ಟಿಂಗ್ ಫೆಸಿಲಿಟೀಸ್ನ ಕೊಡಬೇಕು. ಭಾರತ ಸರ್ಕಾರದಿಂದ ಏನೇನು ಹೇಳಿದೆ ಅಂತಂದರೆ, ನೀವೆಲ್ಲಾದರೂ ಆಕ್ಸಿಜನ್ ಕಾನ್ಸಂಟ್ರೇಷನು ಅದನ್ನೆಲ್ಲ ಮತ್ತು ಬೆಡ್ ಸ್ಟ್ರೆಂತು ಅದನ್ನೆಲ್ಲ ಸೆಪ್ರೇಟಾಗಿ ಕೋವಿಡ್ಗೆ ಮಾಡಿ ಇಟ್ಕೊಳ್ಳಿ. ಯಾಕೆಂದರೆ any time if it is increasing, ಅಂದರೆ ಇನ್ಕ್ರೀಸ್ ಆಗ್ತಾ ಹೋದರೆ ಅದಕ್ಕೆ ಮುನ್ನೆಚ್ಚರಿಕೆ ಕ್ರಮಗಳು ತಗೋಬೇಕು ಅಂತ ಹೇಳ್ತಾ ಇದ್ದಾರೆ.
Yes sir, thank you doctor, thank you, thank you so much.